ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ ಸೊರಿಯಾಸಿಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊರಿಯಾಸಿಸ್ ನಮ್ಮ ಚರ್ಮಕ್ಕೆ ಬಂದಂತಹ ಕಾಯಿಲೆಯನ್ನ ನಾವು ಯಾವ ರೀತಿಯಾಗಿ ಗುಣಪಡಿಸ್ಕೋಬಹುದು, ಇದನ್ನ ಹಲವಾರು ರೀತಿಯಾಗಿ ನಾವು ಸಮಸ್ಯೆಗಳನ್ನ ಕಾಡ್ತಾ ಇರ್ತದೆ ನಮ್ಮ ದೇಹದಲ್ಲಿ. ಇಂತಹ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಾಗಿ ಇದಕ್ಕೆ ಪರಿಹಾರವನ್ನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಬಂದು ಮೊದಲಿಗೆ ನಾವು ವೈಜ್ಞಾನಿಕವಾಗಿ ಈ ಸೊರಿಯಾಸಿಸ್ ಅಂದ್ರೆ ಏನು ಅಥವಾ ಈ ಸೊರಿಯಾಸಿಸ್ನಿಂದ ಉಂಟಾಗುವಂತಹ ಸಮಸ್ಯೆಗಳು ಏನು ಅಂತ ಎಲ್ಲರಿಗೂ, ಯಾರ್ಯಾರು ಸೊರಿಯಾಸಿಸ್ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತೀರಿ ಅವರೆಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಇವತ್ತಿನ ದಿನ ಏನಾಗಿದೆ ಅಂದ್ರೆ ಬರೀ ವೈಜ್ಞಾನಿಕವಾಗಿ ಮಾತ್ರ ನಾವು ನೋಡ್ತಾ ಇದ್ದೀವಿ. ಮೊದಲಿಗೆ ವೈಜ್ಞಾನಿಕವಾಗಿನೇ ನಾವು ನೋಡ್ತಾ ಹೋಗೋಣ. ನೋಡಿ, 20 ವರ್ಷಗಳ ಹಿಂದೆ ಸೊರಿಯಾಸಿಸ್ನ skin problem ಅಂತ ಹೇಳ್ತಾ ಇದ್ರು. ಜೊತೆಗೆ WHO ಅವರು ಏನ್ ಹೇಳ್ತಿದ್ರು ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು 10 ವರ್ಷಗಳ ಹಿಂದೆ ಇದನ್ನ ಆಟೋ ಇಮ್ಯುನೋ ಡಿಸಾರ್ಡರ್ ಅಂತ ಹೇಳ್ತಾ ಇದ್ರು. ಅದಂದ್ರೆ ಜೊತೆಗೆ skin problem ಅಂತ ಹೇಳ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಬರೀ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ ಮಾತ್ರ ಅಲ್ಲ, ಇದೊಂದು ಸೈಕೋಸೊಮಾಟಿಕ್ ಡಿಸಾರ್ಡರ್ಸ್ ಅಂದ್ರೆ ಮನೋದೈಹಿಕ ಕಾಯಿಲೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದನ್ನ ನಾವು ಚರ್ಮ ಬಂದು ಮನಸ್ಸಿನ ಒಂದು ಮನುಷ್ಯನ ಶ್ರೇಯಸ್ಸನ್ನು ಉಂಟು ಮಾಡುವಂತಹ ಅಥವಾ ಒಂದು ಶ್ರೇಯಸ್ಸನ್ನ ಅಭಿವೃದ್ಧಿಯನ್ನು ಉಂಟು ಮಾಡುವಂತದ್ರಲ್ಲಿ ಒಂದು ಮುಖ್ಯ ಪಾತ್ರ ಆಗಿದೆ ಅಂತ ನಾ ಹೇಳ್ತೀನಿ. ಯಾಕೆ ಅಂತಂದ್ರೆ ನೋಡಿ, ನಮಗೆ ಹೃದಯ ಹೇಗೆ ಬೇಕೋ ಅದೇ ತರ ನಮ್ಮ ಚರ್ಮವು ತುಂಬಾ ಮುಖ್ಯವಾಗಿರುವಂಥದ್ದು. ಇಂತಹ ಚರ್ಮವು ಸಮೇತ ನಮಗೆ ಚೆನ್ನಾಗಿದ್ರೇನೆ ನಮ್ಮ ರೂಪ ಲಾವಣ್ಯ ಏನಿದೆ ಇದೆಲ್ಲವೂ ಇನ್ನಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆಗೆ ಹೃದಯಕ್ಕೆ ನಾವು ಎಷ್ಟು ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಅಥವಾ ಬೇರೆ ಎಲ್ಲ ಅವಯವಗಳು ಅಥವಾ ಬೇರೆ ಎಲ್ಲ ನಮ್ಮ ದೇಹದಲ್ಲಿ ಇರುವಂತಹ ಕಣ್ಣು, ಕಿಡ್ನಿ, ಈ ತರ ಪ್ಯಾನ್ಕ್ರಿಯಾಸು, ಲಿವರ್ಸ್ ಅಂತ ಏನಿದೆ ಅದೆಲ್ಲದಕ್ಕೂ ನಾವು ಎಷ್ಟು ಪ್ರಾಶಸ್ತ್ಯವನ್ನು ಕೊಡ್ತೀವೋ ಅದೇ ರೀತಿ ನಾವು ನಮ್ಮ ಚರ್ಮಕ್ಕನ್ನು ಕೊಡ್ಬೇಕಾಗುತ್ತೆ. ಹಾಗೆ ನೋಡಿ, ಎಷ್ಟೋ ಜನ ಹೇಳ್ಬಿಡ್ತಾರೆ ಏನಂತಂತಂದ್ರೆ ಸೊರಿಯಾಸಿಸ್ ಆಗಿರುವಂಥದ್ದು ಚರ್ಮಕ್ಕೆ, ಇದು ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ ಅಂತ ಹೇಳ್ತಾರೆ. ಮುಂಚೆ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ ಅಂತ WHO ಅವರು ಹೇಳಿದ್ರು. ಈಗ ಅದನ್ನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂದ್ರೆ ಮನೋದೈಹಿಕ ಕಾಯಿಲೆ. ಅಂದ್ರೆ ಎಷ್ಟೋ ಕಾಯಿಲೆಗಳು ಮನುಷ್ಯನ ಮಾನಸಿಕ ಖಿನ್ನತೆಗೆ ಒಳಗಾದಂತಹ ಸಂದರ್ಭದಲ್ಲಿ ಅಥವಾ ಮಾನಸಿಕ ಒತ್ತಡಕ್ಕೆ ಆದಂತಹ ಸಂದರ್ಭದಲ್ಲಿ ಇಂತಹ ಒಂದು ಸಮಸ್ಯೆಗಳು ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನಾನ್ ಅಂದ್ರೆ ನನ್ನ ಅಭಿಪ್ರಾಯದ ಪ್ರಕಾರ ನಾನು ಹೇಳೋದು, ಎಲ್ಲರೂ ಕಸವನ್ನ ಒಂದು ಮನೆ ಇದೆ, ಈಗ ನಾನು ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಮನೆಯ ಕಸವನ್ನ ಗುಡಿಸ್ಬಿಟ್ಟು ನಾನು ಹೊರಗಡೆ ತಗೊಂಡು ಹೋಗಿ ಹಾಕ್ತೀನಿ ಹೊರತು ಮತ್ತೆ ಮನೆಯ ಒಳಗಡೆ ಇಟ್ಕೊಳ್ಳೋಕೆ ಇಷ್ಟಪಡಲ್ವಲ್ಲ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಇರುವಂತಹ ಎಲ್ಲ ಒಂದು ಕೆಟ್ಟ ಅಂಶಗಳೇನಿದೆ ಅದು ನಮ್ಮ ಚರ್ಮದ ಮುಖಾಂತರನೇ ಹೊರಹಾಕುತ್ತೆ. ಅದೇ ರೀತಿ ಈಗ ನಿಮ್ಗೇನು ಗೊತ್ತಿರ್ಬೋದು, ನಾವು ಬೆವ್ತ್ಕೊಂಡಾಗ ತುಂಬಾ ಬೆವರು ಹೊರಗಡೆ ಬರುತ್ತೆ. ಪಂಚೇಂದ್ರಿಯಗಳಲ್ಲಿ ಚರ್ಮವು ಸಮೇತ ತುಂಬಾನೇ ಇಂಪಾರ್ಟೆಂಟು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಏನಿದೆ ಅದರಲ್ಲಿ ಚರ್ಮನು ಅದನ್ನ ನಮ್ಮನ್ನ ತ್ಯಾಜ್ಯ ವಸ್ತುಗಳನ್ನ ನಮ್ಮ ದೇಹದಿಂದ ಹೊರಗಡೆ ಹಾಕುತ್ತೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ಇಲ್ಲಿ ಏನು ಸೊರಿಯಾಸಿಸ್ ಅಂತ ಬಂದಂತಹ ತಕ್ಷಣದಲ್ಲಿ ಚರ್ಮಕ್ಕೆ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಚರ್ಮಕ್ಕೆ ಬೇಕಾಗಿದ್ದಷ್ಟೇನೆ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಅದಕ್ಕೆ ಒಂದು ಕ್ರೀಮ್ ಆಗಿರ್ಬೋದು, ಒಂದು ಆಯಿಲ್ ಆಗಿರ್ಬೋದು, ತುಂಬಾ ಕಟ್ ಕಟ್ ಆಗುವಂಥದ್ದು ಇದೆಲ್ಲಾನು ನೀವು ನೋಡಿದಿರಿ. ಕೆಲವರಿಗಂತೂ ತುಂಬಾ ತುರಿಕೆಗಳು ಬರುವಂಥದ್ದು, ಅದರ ಜೊತೆಗೆ ಕೆಲವರಿಗೆ ತುಂಬಾ ಕೆಂಪು ಮಾರ್ಕ್ಗಳಾಗಿ ನಮಗೆ ಕಾಣುವಂಥದ್ದನ್ನ ನೀವು ಎಷ್ಟೋ ಜನರ ಬಳಿ ನೋಡಿದಿರಿ. ಹಾಗೇನೇನೆ ಎಷ್ಟೋ ಜನರಿಗೆ ಇದು ಚಳಿಗಾಲದಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಜೊತೆಗೆ ಹೇಳ್ತಾರೆ, ದೇಹದಲ್ಲಿ ನಮಗೆ ನಿರೋಧಕ ಅಂದ್ರೆ ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿ ಪವರ್ ಕಮ್ಮಿ ಆದಾಗ ನಮಗೆ ಈ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ವೈದ್ಯಕೀಯ ಕಡೆ ಒಂದ್ ಕಡೆ ಹೇಳ್ತಾರೆ. ಇಂತಹ ಒಂದು ದೀರ್ಘಕಾಲಿಕವಾದಂತಹ ಚರ್ಮ ರೋಗ ಈ ಸೊರಿಯಾಸಿಸ್, ಇದರಲ್ಲಿ ಒಂದು ಚರ್ಮದ ಒಂದು ಇನ್ಫ್ಲಮೇಷನ್ ಆಗುತ್ತೆ, ಅದರ ಜೊತೆಗೆ ಚರ್ಮದ ಮೇಲಿನ ಒಂಥರ ಪೊರೆ ಎಲ್ಲ ಕೆಂಪಾಗುತ್ತೆ, ಅದರ ಜೊತೆಗೆ ಅದರ ಆರೋಗ್ಯದ ವರ್ಣವು ಸಮೇತ ಕೆಟ್ಟೋಗುತ್ತೆ, ಜೊತೆಗೆ ಹೊಸ ಜೀವಕೋಶಗಳೇನಿದೆ ನಿರಂತರವಾಗಿ ಉತ್ಪತ್ತಿ ಆಗ್ತಾನೆ ಇರುತ್ತೆ. ನೀವು ನೋಡ್ಬೋದು, ಇಲ್ಲಿ ಡಾಕ್ಟರ್ ಇಲ್ಲಿ ಕೊಟ್ಟಿರ್ತಾರೆ, ಮತ್ತೆ ಇಲ್ಲಿಗೆ ಬರೋದು, ಮತ್ತೆ ಇಲ್ಲಿಗೆ ಬರೋದು, ಮತ್ತೆ ಇಲ್ಲಿ ಬರೋದು, ಮತ್ತೆ ಎದೆ ಹತ್ರ, ಜನನಾಂಗ, ಗುಪ್ತಾಂಗ, ಈ ತರ ಎಲ್ಲ ಕಡೆಗೂನು ಅದು ಅಂದ್ರೆ ಸ್ಪ್ರೆಡ್ ಆಗ್ತಾ ಹೋಗುತ್ತಿದೆ, ಹರಿತದೆ. ಜೊತೆಗೆ ರೋಗ ನಿರೋಧಕ ಶಕ್ತಿಯು ಕುಂಠಿತಗೊಂಡಾಗ ರೋಗ ಕಣಗಳ ಮೇಲೆ ದಾಳಿ ನಡೆಸೋದ್ರಿಂದ ಸೋರಿಯಾಸಿಸ್ ಉಂಟಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಜೊತೆಗೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಇದು ಒಂದು ಬಂದು ಅನುವಂಶಿಕವಾಗಿ ಬರುವಂತದ್ದು ಅಂತ ಮಾತ್ರ ಹೇಳ್ತಾರೆ. ಅದರ ಜೊತೆಗೆ ಇಂತಹ ಅನುವಂಶಿಕ, ಯಾಕಂದ್ರೆ ನಾವು ಕರ್ಮ ಅಂತ ತಗೊಂಡಾಗ ನಮ್ಮ ಅಂದ್ರೆ ಆಧ್ಯಾತ್ಮದಲ್ಲಿ ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕರ್ಮಗಳನ್ನು ನಾವು ನೋಡ್ತೀವಿ. ಜೊತೆಗೆ ಇಲ್ಲಿ ಕರ್ಮದಿಂದ ಬಂದಿದ್ಯಾ, ಮಾನಸಿಕ ಒತ್ತಡದಿಂದ ಬಂದಿದ್ಯಾ, ಅಥವಾ ದೇಹ ನಿರೋಧಕ ಶಕ್ತಿ ಕಮ್ಮಿಯಾಗಿ ಬಂದಿದ್ಯಾ, ಇವರ ದೀರ್ಘಕಾಲದ ಔಷಧಿಯ ಸೇವನೆಯಿಂದನೂ ಇವರಿಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಷ್ಟೊಂದು ದುಷ್ಪರಿಣಾಮಗಳನ್ನ ಕೊಡುತ್ತೆ. ಅದು ನಮಗೆ ಮಾನಸಿಕ ಒಂದು ಅಶಾಂತಿ ಕೊಡುತ್ತೆ, ಜೊತೆಗೆ ನಮಗೆ ಹಲವಾರು ಕಡೆ ಮುಜುಗರ ಉಂಟಾಗುತ್ತೆ, ತಲೆಯಲ್ಲಿ ಕೆರೆತ, ತಲೆಯಲ್ಲಿ ಫುಲ್ ಸ್ಕೇಲಿಂಗ್ ಆಗುವಂಥದ್ದು, ಮೊಣಗಾಲು, ಅಂಗೈ, ಹೊಟ್ಟೆಯ ಮೇಲ್ಭಾಗ, ಚರ್ಮ, ಈ ತರ ಎಲ್ಲ ಕಡೆನೂ ಇಂತಹ ಸೊರಿಯಾಸಿಸ್ ಕಾಣುತ್ತೆ. ಅತಿಯಾಗಿ ಇದು ತುರಿಕೆ ಬರುತ್ತೆ, ಅಂದ್ರೆ ಇಚಿಂಗ್ ಬರುತ್ತೆ, ಚರ್ಮ ಹೊಡೆದು ಹೋಗುವಂಥದ್ದು. ಅದರ ಜೊತೆಗೆ ತೀವ್ರವಾದಂತಹ ಕೆಲವರಿಗೆ ನೋಡ್ಬೇಕು, ನೈಲ್ಸ್ ಎಲ್ಲ ಏನಿದೆ ಆ ನೈಲ್ಸ್ ಇಂದ ಕೆಳಗಡೆ ಫಿಂಗರ್ಸ್ ಎಲ್ಲ ಬೆರಳುಗಳು ಅದ್ರಲ್ಲೆಲ್ಲಾನು ಶುರುವಾಗುತ್ತೆ. ತಲೆಯ ಹೊಟ್ಟು ತರ ರೂಪದಲ್ಲಿ ತಲೆ ಕಟ್ತಾ ಬರುವಂಥದ್ದು, ಜೊತೆಗೆ ಪಾದದಲ್ಲಿ ಸಮೇತ ಕೆರೆತ ಬರೋದು. ಜೊತೆಗೆ ಇದರಿಂದ ಏನಾಗುತ್ತೆ ಅಂದ್ರೆ ಅಂತಹ ಜಾಗದಲ್ಲಿ ಇನ್ಫ್ಲಮೇಷನ್ ಆಗಿ ಆಗಿ ಕೀಲುಗಳಲ್ಲಿ ಸಮೇತ ನೋವುಗಳು ಬಂದ್ಬಿಡ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಎಷ್ಟೋ ಬಾರಿ ಹಲವಾರು ಜನ ಅಲೋಪತಿ ಔಷಧಿಯನ್ನು ತಗೊಂಡಿರ್ತಾರೆ, ಆಯುರ್ವೇದ ಔಷಧಿಯನ್ನು ತಗೊಂಡಿರ್ತಾರೆ, ಅದರ ಜೊತೆಗೆ ಯುನಾನಿ ಈ ತರ ಔಷಧಿಗಳನ್ನ ತಗೊಂಡು ಅವರಿಗೆ ಕಮ್ಮಿನೇ ಆಗಲ್ಲ. ಇಲ್ಲಿ ನೀವು ನೋಡ್ಬೇಕು, ನೋಡಿ ಒಂದು ಬದನೆಕಾಯಿ ನೋಡಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ ಒಂದು ಬದನೆಕಾಯಿ ನೋಡಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಇದನ್ನ ಕಟ್ ಮಾಡಿದಾಗ್ಲೇ ಗೊತ್ತಾಗೋದು ಇದ್ರ ಒಳಗಡೆ ಎಷ್ಟು ಕಪ್ಪಾಗಿದೆ ಅಥವಾ ಎಷ್ಟು ಹುಳಗಳಿದೆ, ಎಷ್ಟು ಕೊಳೆತು ಹೋಗಿದೆ ಅಂತ. ಹಾಗೇನೇನೆ ಸೇಬು ಅಷ್ಟೇನೇನೆ, ಅಥವಾ ಕೆಲವು ದಾಳಿಂಬೆ ಹಣ್ಣುಗಳಾಗಿರ್ಬೋದು, ನೀವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಒಳಗಡೆ ಕಪ್ಪಾಗಿ ಕೊಳೆತು ಹೋಗಿರುತ್ತೆ. ಈಗ ಒಂದು ಕೊಬ್ಬರಿ ತಗೊಳ್ಳು ಅಷ್ಟೇನೆ, ಅದೇ ತರ ಮಾನವ ಅವನ ನೋಡ್ಲಿಕ್ಕೆ ಮಾತ್ರ ಮೇಲ್ಗಡೆ ಅವನು ಚೆನ್ನಾಗ್ ಕಾಣ್ತಾನೆ, ಆದರೆ ಅವನ ದೇಹದ ಪದರುಗಳು ಏನಾಗಿದೆ ಇದು ಯಾವುದು ಯಾರಿಗೂ ಗೊತ್ತಿರಲ್ಲ. ನೋಡ್ಲಿಕ್ಕೆ ಮಾತ್ರ ಅವನು ತುಂಬಾ ಚೆನ್ನಾಗಿರ್ತಾನೆ, ಆದ್ರೆ ಎಷ್ಟೋ ಬಾರಿ ಒಂದು ಗಂಡಾಗ್ಲಿ ಒಂದು ಹೆಣ್ಣಾಗ್ಲಿ ಇಂಥವರ ಮಧ್ಯೆ ತುಂಬಾ ಸೊರಿಯಾಸಿಸ್, ತುಂಬಾ ಅಂದ್ರೆ ತುಂಬಾ. ಕೆಲವ್ರನ್ನ ನೀವು ನೋಡ್ಬೇಕು, ಶರ್ಟ್ ಬಿಚ್ಚಿದ್ರೆ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಫುಲ್ಲು ತೊಡೆ, ಕಾಲು, ಜೆನೆಟಿಕಲ್ ಆರ್ಗನ್ಸ್, ತೈಸು ಏನಿದೆ ಆ ಗುಪ್ತಾಂಗದ ಸಂಧಿಲೆಲ್ಲ ಬಂದಿರುತ್ತೆ. ಜೊತೆಗೆ ಹೊಟ್ಟೆ ಗಿಟ್ಟೆ ಬೆನ್ನಲ್ಲೆಲ್ಲ ಬಂದಿರುತ್ತೆ. ಹೆಣ್ಣಿಗೂ ಅಷ್ಟೇ, ಕೆಲವರಿಗೆ ಗಂಡಸರಿಗೂ ಅಷ್ಟೇ. ಇದರಿಂದ ಎಷ್ಟೋ ಜನ ವಿಚ್ಛೇದನಕ್ಕೂ ಹೋಗಿದರು ಇದ್ದಾರೆ. ಅದರ ಜೊತೆಗೆ ಕೆಲವರು ಅಯ್ಯೋ ಇದೇನೋ ನಮ್ ಕರ್ಮ ಇರ್ಬೋದು ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡುವವರು ಇದ್ದಾರೆ. ಆದ್ರೆ ನಾನಿಲ್ಲಿ ಹೇಳುವಂಥದ್ದು ಅಡ್ಜಸ್ಟು ಕರ್ಮ ಅನ್ನೋದಕ್ಕಿಂತನೂ ಇದು ನಮ್ಮ ದೇಹಕ್ಕೆ ಯಾಕೆ ಕಾಡಾಟ ಕೊಡ್ತಾ ಇದೆ. ನಮ್ಮ ಕೆಲವೊಂದೊಂದು ಸಂದರ್ಭದಲ್ಲಿ ಕಿವಿ ಎಲ್ಲ ಕಿವಿ ಹಿಂದೆ ಎಲ್ಲ ಆಗುತ್ತೆ, ಕೆಲವರಿಗೆ ಇಲ್ಲೆಲ್ಲ ಆಗಿರುತ್ತೆ, ಫುಲ್ಲು ಆಗ್ಬಿಟ್ಟಿರುತ್ತೆ, ಬರೀ ಕೆರ್ಕೋತಾ ಇರ್ತಾರೆ. ಅದರ ಬದಲು ನೀವು ಯೋಚನೆ ಮಾಡ್ಬೇಕು, ಯಾಕೆ ನನಗ್ ಬಂದಿದೆ, ನನ್ನ ಜೊತೆಲೇ ಹುಟ್ಟಿದವ್ರಿಗೆ ಅಣ್ಣ ಕೆಲವ್ರ ಮನೇಲಿ ನೋಡ್ಬೇಕು ಎಲ್ಲರಿಗೂ ಬಂದಿರುತ್ತೆ ಈ ಸೊರಿಯಾಸಿಸು. ಇಲ್ಲದ್ರೆ ಕೆಲವ್ರಿಗೆ ಗಂಡ ಹೆಂಡತಿಯರಿಗೂ ಇರುತ್ತೆ, ಕೆಲವರಿಗೆ ಮಕ್ಳಿಗಿರಲ್ಲ, ಮೊಮ್ಮಕ್ಳಿಗೆ ಬರುತ್ತೆ. ಇದು ಅನುವಂಶೀಯವಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಖಂಡಿತವಾಗ್ಲೂ ಇದೆಲ್ಲವೂ ಆತ್ಮದ ಕರ್ಮದ ಪದರಿನ ಒಳಗಡೆ ಸೇರ್ಕೊಂಡಿರುತ್ತೆ. ಹಾಗಾಗಿ ನಮ್ಮ ದೇಹ ನೋಡ್ಲಿಕ್ಕೆ ಚೆನ್ನಾಗಿರ್ಬೋದು, ಆದ್ರೆ ದೇಹದ ಪದರಗಳು ಅಂತ ನಾವೇನ್ ಹೇಳ್ತೀವಿ, ಸಪ್ತ ಚಕ್ರಗಳಾಗಿರ್ಬೋದು, ನಮ್ಮ ಸೂಕ್ಷ್ಮ ಶರೀರಗಳಾಗಿರ್ಬೋದು, ಇವೆಲ್ಲವೂ ಸಮೇತ ಶುದ್ಧವಾಗಿದ್ರೆ ನಮಗೆ ಕಾಯಿಲೆಗಳು, ಇಂತಹ ಕಾಯಿಲೆಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಸೋಂಕಿನ ಕಾಯಿಲೆ ಅಲ್ಲ, ಅಂದ್ರೆ ಇನ್ಫೆಕ್ಷಿಯಸ್ ಅಂದ್ರೆ ಇನ್ಫೆಕ್ಷನ್ ಡಿಸೀಸ್ ಅಲ್ಲ ಅಂತಾನು ಒಂದ್ ಕಡೆ ಹೇಳ್ತಾರೆ. ಅದರಲ್ಲಿ ಟೈಪ್ಸ್ ಆಫ್ ಸೋರಿಯಾಸಿಸ್ಗೂ ನೀವು ನೋಡ್ಬೋದು ಸ್ಕಿನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅದರ ಜೊತೆಗೆ ಇಲ್ಲಿ ನೀವು ಇನ್ನೊಂದು ಯೋಚನೆ ಮಾಡ್ಬೇಕು, ಕೆಲವೊಂದೊಂದು ಸಂದರ್ಭದಲ್ಲಿ ಇವರ ಮುಖಗಳ ಒಂದು ಛಾಯೆಯು ಸಮೇತ ಹೇಗಾಗಿರುತ್ತೆ, ಅದಲ್ಲದೆ ಇವರಿಗೆ ಕೆಲವರಿಗೆ ಗರ್ಭಕೋಶದ ತೊಂದರೆ ಇರ್ತದೆ, ಮನೆಯಲ್ಲಿ ಮಕ್ಕಳಿಗೆ ಏಳಿಗೆ ಆಗದಿರೋದು, ಅವರ ಮಕ್ಕಳ ವಿವಾಹಕ್ಕೆ ಅಡೆತಡೆಗಳಾಗ್ತಾ ಇರುವಂಥದ್ದು, ಅದರ ಜೊತೆಗೆ ಅವರಿಗೆ ಅಭಿವೃದ್ಧಿನೇ ಆಗಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕ ಕಿರಿಕಿರಿ, ಪದೇ ಪದೇ ಅಪಘಾತಗಳು ಆಗುವಂಥದ್ದು, ಇವೆಲ್ಲವೂ ಸಮೇತ ಅವರ ಮಧ್ಯದಲ್ಲಿ ಬರ್ತಾ ಇರುತ್ತೆ. ಜೊತೆಗೆ ಈ ತರದಿಂದ ಅವರು ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಜೊತೆಗೆ ಡೈವೋರ್ಸ್ ಸಮೇತ ಕೆಲವರು ತಗೊಳ್ಳುವಂತಹ ಅಂದ್ರೆ ಸಾಮಾನ್ಯ ಸ್ಥಿತಿಗೆ ಸಮೇತ ಹೋಗ್ತಾರೆ.
ಇದನ್ನ ನಾವಿಲ್ಲಿ ಯಾಕೆ ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಹೇಳಿ ಆಮೇಲೆ ಆಧ್ಯಾತ್ಮಿಕಕ್ಕೆ ಯಾಕೆ ಬರ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನಕ್ಕೆ ಇದು ಬರೀ ವೈದ್ಯಕೀಯ ಕ್ಷೇತ್ರದಲ್ಲಿ ಮಾತ್ರ ಪರಿಹಾರ ಆಗುವಂತಹ ಕಾಯಿಲೆ ಅಂತಂತಾರೆ. ಖಂಡಿತವಾಗ್ಲೂ ಇಲ್ಲ. ನಿಮಗೆ ಇದು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಈ ಸಮ್ಮರಲ್ಲಿ ಹೋಗಿರುತ್ತೆ, ಮತ್ತೆ ಚಳಿಗಾಲ ಶುರುವಾಗಿದೆ, ಮತ್ತೆ ಬರುತ್ತೆ. ಯಾಕೆ ಅಂತಂದ್ರೆ ಯಾವಾಗ ನಮ್ಮ ಚರ್ಮದ ಪದರುಗಳು ಒಳಗೆ ಶುದ್ಧತೆ ಇಲ್ಲದೆ ಒಂದ್ ಕಡೆ ಎಲ್ಲ ಒಂದ್ ಕಡೆ ಕೆಡ್ಲಿಕ್ಕೆ ಶುರುವಾಗಿರುತ್ತೆ, ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ನೋವು ಸಮೇತ ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಮಾನಸಿಕ ಒತ್ತಡಕ್ಕೆ ಸಮೇತ ಒಳಗಾಗ್ತೀವಿ. ಇದನ್ನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅನ್ನೋದಕ್ಕಿಂತನೂ ನಮಗೆ ಈ ದೇಹಕ್ಕೆ ಒಂದು ಕಾಯಿಲೆ ಬರಬೇಕು ಅಂತಂದ್ರೆ ನಮಗೆ ಆತ್ಮನೂ ಬೇಕು, ಜೊತೆಗೆ ನಮಗೆ ಒಂದು ಮನಸ್ಸು ಬೇಕು. ಆತ್ಮ ಮನಸ್ಸು ಇದ್ರೆ ಮಾತ್ರ ಸಾಲದು, ನಾವು ಪ್ರೇತಾತ್ಮ ತರ ಆಗೋಗ್ಬಿಡ್ತೀವಿ. ನಮಗೆ ದೇಹನೂ ಬೇಕು. ಈ ದೇಹ ಇದ್ಮೇಲೆ ಆತ್ಮ ಮನಸ್ಸು ಎರಡು ಇರುತ್ತೆ. ಈ ಮನಸ್ಸು ಪರಮಾತ್ಮನ ಹತ್ರ ವಿಲೀನನಾಗ್ಬೇಕು ಅಂತಂದ್ರೆ ನಮ್ಮ ಕಾಯ ವಾಚ ಮನಸ್ಸ ಎಲ್ಲವೂ ಶುದ್ಧವಾಗಿರ್ಬೇಕು ಅಂದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯನೂ ಇರ್ಬೇಕು. ಯಾಕೆಂದ್ರೆ ಇಂತಹ ಒಂದು ಕಾಯಿಲೆಗಳು, ಈ ತರ ಎಲ್ಲ ಚರ್ಮದ ಸಮಸ್ಯೆಗಳು ನಮಗೆ ಸಮಸ್ಯೆಗಳು ಬರ್ಬೇಕು ಅಂತಂದ್ರೆ ನಿಮಗೆ ಒಂದು ಪ್ರೇತಾತ್ಮದ ಸಮಸ್ಯೆಗಳಿರುತ್ತೆ, ಇಲ್ಲದ್ರ ಮಾಂತ್ರಿಕ ಬಾಧೆಗಳಾಗಿರುತ್ತೆ, ಅಥವಾ ಹಿಂದಿನ ಜನ್ಮದ ಕರ್ಮದ ಸಂಬಂಧವಾಗಿ ಈ ಜನ್ಮದಲ್ಲಿ ನೀವು ಇದನ್ನ ತೊಂದರೆಯನ್ನ 100ಕ್ಕೆ 100 ಅನುಭವಿಸಿಯೇ ಅನುಭವಿಸ್ತಾ ಇರ್ತೀರಿ. ಅದರ ಜೊತೆಗೆ ಕೆಲವೆಲ್ಲ ಸಂದರ್ಭದಲ್ಲಿ ಯಾವುದೋ ಒಂದು ಕಾಯಿಲೆಗೆ ಅಂತ ಔಷಧಿಯನ್ನ ತಗೊಳಕ್ಕೆ ಅಂತ ಹೋಗಿ ನಾವು ಇನ್ನೊಂದು ಕಾಯಿಲೆಗೆ ಔಷಧಿ ತಗೊಂಡು ಅದರ ಮುಖಾಂತರ ನಮ್ಗೆ ಸೈಡ್ ಎಫೆಕ್ಟ್ ಆಗಿ ಇದು ಬರುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ನಮಗೆ ಪ್ರಾರಬ್ಧ ಕರ್ಮದ ವಾಸನೆ ಇಲ್ಲದೆ ಯಾವ ಕಾಯಿಲೆಗಳು ಬರಲ್ಲ. ಹಾಗಾಗಿ ನಿಮಗೆ ಮಾನಸಿಕ ಭಯ, ಒತ್ತಡ ಇವೆಲ್ಲವೂ ಇರುತ್ತೆ, ನಿಜ, ನಾವು ಒಪ್ಕೋತೀನಿ. ಆದ್ರೆ ಈ ಮಾನಸಿಕ ಒತ್ತಡ, ಖಿನ್ನತೆಯಿಂದ ನೀವು ಹೊರಗಡೆ ಬರ್ಬೇಕು. ಹಾಗೆ ಚರ್ಮಕ್ಕೆ ನೀವು ಎಷ್ಟೇ ಔಷಧಿ ಕೊಡೋದಲ್ಲದೆ ನಿಮ್ಮ ಒಳಗಡೆ ಇರುವಂತ ನಿಮ್ಮ ಆತ್ಮಕ್ಕೆ, ನಿಮ್ಮ ಮನಸ್ಸಿಗೆ ಒಂದು ಔಷಧಿಯ ಅವಕಾಶ ಇದೆ, ಔಷಧಿಯ ಒಂದು ಔಷಧಿ ಬೇಕಾಗಿರುತ್ತೆ. ಜೊತೆಗೆ ಮನಸ್ಸಿಗೆ, ಜೊತೆಗೆ ನಿಮ್ಮ ಆತ್ಮಕ್ಕೂ ಸಮೇತ ಬೇಕಾಗುತ್ತೆ. ನೋಡಿ, ನಿಮಗೆ ಬೇಕಾಗಿರೋದು ನಿಮ್ಮ ಚರ್ಮಕ್ಕೆ ಮಾತ್ರ ಅಲ್ಲ. ಚರ್ಮಕ್ಕೆ ಹಚ್ಚಿದ ತಕ್ಷಣ ಒಂದ್ ವಾರ 15 ದಿನ ಬಿಟ್ಟ ತಕ್ಷಣ ಅದು ಒಣಗುತ್ತೆ, ಮತ್ತೆ ಇನ್ನೊಂದ್ ಕಡೆ ಶುರುವಾಗುತ್ತೆ. ಅದರ ಬದಲು 100ಕ್ಕೆ 100 ನಿಮ್ಮ ಪ್ರಾರಬ್ಧ ಕರ್ಮಗಳು ಏನಿದೆ ಅಥವಾ ನಿಮ್ಮ ಪೂರ್ವ ಜನ್ಮದ ಕರ್ಮಗಳು ಏನಿದೆ ಅವೆಲ್ಲವನ್ನ ನೋಡ್ಕೊಂಡು ನೀವು ಸರಿಯಾದ ರೀತಿಯಲ್ಲಿ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಇದು ವಾಸಿಯಾಗುತ್ತೆ. ಎಷ್ಟೋ ಜನ ಮನೇಲಿ ನಾ ಹೇಳ್ದೆ, ನಿಮ್ಮ ತಾತಂದಿರಿಗಿರ್ಬೋದು, ಖಂಡಿತವಾಗ್ಲೂ ನಿಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ. ಇದು ಅನುವಂಶಿಕವಾಗಿ ಮೆಡಿಕಲ್ ಅಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಅದೇ ತರ ಅನುವಂಶಿಕವಾಗಿ ನಾನು ಹೇಳ್ತೀನಿ, ಕರ್ಮ ಅಂದಾಗ ನಮ್ಮ ತಂದೆಯ ಕರ್ಮ, ತಾತನ ಕರ್ಮ, ಮುತ್ತಾತನ ಕರ್ಮ, ನನ್ನ ಕರ್ಮ, ಮಕ್ಕಳ ಕರ್ಮ, ಹಾಗೆ ಜನರೇಷನ್ ಟು ಜನರೇಷನ್ ಯಾವ ರೀತಿ ನಾವು ಒಂದು ಆಸ್ತಿ ವಸ್ತುವನ್ನ ಕೊಟ್ಟು ಹೋಗ್ತೀವೋ ಅದೇ ತರ ಇಂತಹ ಒಂದು ಕರ್ಮಗಳಿಗೆ ಸಂಬಂಧಪಟ್ಟಂತಹ ರೋಗಗಳನ್ನ ಸಮೇತ ನಾವು ಕೊಟ್ಟು ಹೋಗ್ತೀವಿ. ಇದರಲ್ಲಿ ನಾವು ಹೇಳ್ತೀವಿ, ಸರ್ಪ ಸಂಸ್ಕಾರವನ್ನ ಮಾಡಿಸಿದೀವಿ, ಆಶ್ಲೇಷ ಬಲಿಯನ್ನ ಮಾಡಿಸಿದೀವಿ, ಸ್ತ್ರೀ ಶಾಪ ಬಲಿಯನ್ನು ಮಾಡಿಸಿದೀವಿ. ಆದ್ರೆ ಇಲ್ಲಿ ಬೇಕಾಗಿರುವಂತದ್ದು ನಿಮಗೆ ನಿಮ್ಮ ದೇಹದಲ್ಲಿ ಇರುವಂತಹ ನಕಾರಾತ್ಮಕ.
ಸಮಸ್ಯೆ ನಿಮ್ಮ ದೇಹದಲ್ಲಿ 100% ಇರ್ತದೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ, ನಿಮ್ಮ ದೇಹದಲ್ಲಿ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಮೂಲಾಧಾರ ಚಕ್ರ, ಮೂಲಾಧಾರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮಣಿಪುರ, ಮಣಿಪುರದಿಂದ ವಿಶುದ್ಧಿ ಚಕ್ರ, ಈ ತರ ನಮ್ಮ ಚಕ್ರಗಳು ತುಂಬಾ ಹಾಳಾಗಿ ನಮ್ಮ ದೇಹದಲ್ಲಿ ಇರುವಂತಹ ರಕ್ತ ಏನಿದೆ ಅಂತಹ ರಕ್ತ ಕೆಡುತ್ತೆ. ರಕ್ತ ಕೆಟ್ಟಂತಹ ಸಂದರ್ಭದಲ್ಲಿ ನಮ್ಮ 72,000 ನರನಾಡಿಗಳು ಅಂತ ಏನಿದೆ, ಅದರಲ್ಲಿ ಮುಖ್ಯವಾದಂತಹ ಚಾನಲ್ಸ್ಗಳು ಅಂತ ಏನಿದೆ, ಮುಖ್ಯವಾದ ನರನಾಡಿಗಳು ಸುಷುಮ್ನ ನಾಡಿಗಳು, ಇದರಿಂದ ಬರುವ ನರಗಳೇ ಬೇರೆ. ಮತ್ತೆ ಇಡದಿಂದ ಪಿಂಗಳದಿಂದ ಹೇಗೆ ಬಂದು ನಾವು ಉಸಿರಿನ ಮೇಲಕ್ಕೆ ತಗೊಂಡು ಕೆಳಗಡೆ ಬಿಡ್ತೀವೋ ಅದೇ ರೀತಿ ನಮಗೆ ಉಸಿರಾಟದ ಕ್ರಿಯೆಗೂ ತುಂಬಾ ಕಷ್ಟ ಆಗುತ್ತೆ. ಯಾವಾಗ ನಮಗೆ ಇಡ ಪಿಂಗಳ ಸುಷುಮ್ನ ನಾಡಿಗಳು ಸರಿಯಾಗಿ ಶುದ್ಧತೆಯಿಂದ ಕೆಲಸ ಮಾಡೋದಿಲ್ವೋ ಅಂತಹ ಸಂದರ್ಭದಲ್ಲಿ ನಿಮ್ಗೆ ಅದಕ್ಕೆ ಹೇಳ್ತಾರೆ ಎಷ್ಟೋ ಜನ, ಯೋಗ ಮಾಡಿ ನಿಮಗೆ ಕಮ್ಮಿ ಆಗುತ್ತೆ, ಯೋಗ ಮಾಡಿ. ಆ ಸಮಯದಲ್ಲಿ ಎಷ್ಟೋ ಜನ ನಾನು ನೋಡಿದೀನಿ ಇಂಥ ಕ್ಲೈಂಟ್ಸ್ ನ ಯೋಗ ಮಾಡ್ತಾ ಇರ್ತಾರೆ, ಆದ್ರೆ ಆಗಲ್ಲ. ಯಾಕಂದ್ರೆ ಬಾಡಿ ಸಪೋರ್ಟ್ ಮಾಡಲ್ಲ. ಕೆಲವೆಲ್ಲ ಆಸನಗಳನ್ನ ಅವ್ರು ಹಾಕ್ತಾರೆ, ಅನುಲೋಮ ವಿಲೋಮ, ಅದರ ಜೊತೆಗೆ ಅವರು ಪ್ರಾಣಾಯಾಮನು ಮಾಡ್ತಾರೆ, ಕೊನೆಯಲ್ಲಿ ಶವಾಸನ ಅದು ಇದು ಎಲ್ಲ ಇದಾವಲ್ಲ, ಅದೆಲ್ಲ ಮಾಡಿದ ನಂತರನು ಅವ್ರು ಹೇಳ್ತಾರೆ, ಮೇಡಮ್ ಇದರಿಂದ ಏನೂ ಪರಿಹಾರ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ದೇಹನ ಬಗ್ಸಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಮ ಚಕ್ರಗಳಲ್ಲೇ ನಿಮಗೆ ನೆಗೆಟಿವ್ ಎನರ್ಜಿ ಕೂತಿರುತ್ತೆ. ಅಂತಹ ನೆಗೆಟಿವ್ ಎನರ್ಜಿ ನಿಮಗೆ ಕೂತಂತಹ ಸಂದರ್ಭದಲ್ಲಿ ನಿಮ್ಮ ರಕ್ತವೇ ಕಲುಷಿತವಾಗುತ್ತೆ. ಯಾಕೆ ಅಂದ್ರೆ ನಮ್ಮ ದೇಹದಲ್ಲಿ 70 ಭಾಗ ನೀರಿನ ಅಂಶದಲ್ಲಿ ರಕ್ತ ಇರೋದ್ರಿಂದ ಅಂತಹ ರಕ್ತವೇ ಕೆಟ್ಟಂತಹ ಸಂದರ್ಭದಲ್ಲಿ ಆ ರಕ್ತದಿಂದ ಕಲುಷಿತವಾದಂತಹ ಒಂದು ಏನು ಹೊಗೆ ತಪ್ಪಿದ್ರೆ ವಾತಾವರಣ ಏನಿದೆ ಅದು ಹೊರಗಡೆ ಬರ್ಬೇಕಂತಹ ಸಂದರ್ಭದಲ್ಲಿ ನಮ್ಮ ಚರ್ಮದ ಮುಖಾಂತರನೇ ಅದು ಹೊರಗಡೆ ಬರುತ್ತೆ. ಅಂದ್ರೆ ಚರ್ಮ ಬಂದು ಒಂದು ಉಸಿರಾಡುವಂತಹ ಪ್ರಕ್ರಿಯೆ. ಮೂಗಲಿ ನಾವು ಹೇಗೆ ಉಸಿರನ್ನ ತಗೋತೀವಿ, ಹೇಗೆ ಬಿಡ್ತೀವೋ ಅದೇ ತರ ಚರ್ಮವು ಸಮೇತ ಉಸಿರ.